Hello guys, welcome back to KushiNandakishor Vlogs. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಫ್ರೈಡೇ, ಇವತ್ತು ಗೌರಿ ಹಬ್ಬ. ಸೊ ಇವತ್ತು ನಾವು ಗೌರಿನ ಕೂರಿಸಿದ್ದೀವಿ, ನಾಳೆ ಗಣೇಶನ ಕೂರಿಸ್ತೀವಿ. ಹಾಗೆ ನಾವು ಗಣೇಶನ ಎಷ್ಟು ಗಂಟೆಗೆ ತಂದ್ವಿ, ಎಲ್ಲಿ ತಂದ್ವಿ, ಯಾವ ಯಾವ ಥರ ಗಣೇಶ ಇತ್ತು, ನಾವು ಯಾವ ಯಾವ ಥರ ಗಣೇಶನ ತಂದಿದ್ದೀವಿ, ಪ್ರತಿ ಒಂದನ್ನು ಈ ವ್ಲಾಗಲ್ಲಿ ನೋಡ್ತೀರಾ. ಸೊ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಚಿನ್ನಿ ಹೇಳಮ್ಮ, ನೀನು ಹೇಳು. ಗಣಪತಿ ಬಪ್ಪ ಮಂಗಳ ಮೂರ್ತಿ ಮೌರ್ಯ. ಸೊ ಗೈಸ್, ಟೈಮ್ ವೇಸ್ಟ್ ಮಾಡ್ದಿರ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ನೋಡಿ ತುಂಬ ತೀಟೆ, ತೀಟೆ ತೀಟೆ ತೀಟೆ. ಸೊ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಟೈಮ್ ಆಗಲೇ 9:50 ಆಗಿತ್ತು. ನಾವು ಗೌರಿ ಗಣೇಶನ ತರೋದಕ್ಕೆ ಹೋಗೋಷ್ಟರಲ್ಲಿ ಹೋಗ್ತಾ ಹಾಗೇ ಪೆಟ್ರೋಲ್ ಖಾಲಿಯಾಗಿತ್ತು. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಕರೂರ್ ವೈಶ್ಯ ಬ್ಯಾಂಕ್ ಹತ್ರ ಈ ಗಣೇಶದು ಅಂಗಡಿ ಇಟ್ಕೊಂಡಿದ್ರು. ಎಲ್ಲ ಫುಲ್ಲು ದೊಡ್ಡ ದೊಡ್ಡ ಗಣೇಶನೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಆಚೆ ಒಂದೇ ಒಂದು ದೊಡ್ಡ ಗೌರಿ ಇಟ್ಟಿದ್ರು. ಇನ್ನು ಮಿಕ್ಕಿದ್ದೆಲ್ಲ ಮೇಲ್ಗಡೆನೇ ಸ್ಟೋರ್ ಇತ್ತು, ಫಸ್ಟ್ ಫ್ಲೋರಲ್ಲಿ ಅಲ್ಲಿತ್ತು. ಇಲ್ಲಿ ನೋಡಿ, ಬಾಂಬೆ ಗಣೇಶಗಳೆಲ್ಲನೂ ರೇಟ್ ಜಾಸ್ತಿ ಇತ್ತು. 1500, 1600 ಈ ಥರ ರೇಂಜಲ್ಲಿತ್ತು. ಕಲರ್ ಕೆಲವರು ಪೇಂಟ್ ಆಗಿರೋದು ತೊಗೊಳ್ಳಲ್ಲ, ಬೇರೆ ಮಣ್ಣಿನ ಥರ ತೊಗೋತಾರೆ. ಯಾಕಂದರೆ ಈಗ ನೀರೊಳಗೆ ಹಾಕಿದಾಗ್ಲೂ ಆ ಕೆಮಿಕಲ್ ಇದಾಗತ್ತೆ ಅಂತ ಹೇಳಿ. ನಾವು ತುಂಬಾ ದೊಡ್ಡದೇನು ಬೇಡ, ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಚಿಕ್ಕ ಗಣೇಶನ ತೊಗೊಂಡ್ವಿ. ಆ್ಯಂಡ್ ಇದನ್ನು ನೋಡಿ ಗೈಸ್, ಇದು ಈ ಗಣೇಶನ ಮುಖದಲ್ಲಿ ಆ ಬೊಟ್ಟಿರೋದು ಏನೋ ಒಂಥರ ಲೈಟ್ ಥರ ಕಾಣಿಸ್ತಾ ಇತ್ತು. ತುಂಬ ನನಗಂತೂ ಇಲ್ಲಿರೋ ಪ್ರತಿಯೊಂದು ಗಣೇಶನೂ ತುಂಬಾ ಇಷ್ಟ ಆಗಿತ್ತು. ಫಸ್ಟೇ ತುಂಬಾ ಲೇಟ್ ಆಗಿತ್ತು, ನಾವು ಲೇಟಾಗಿ ಬಿಟ್ಟಿದ್ವಿ. ಸೊ ಬೇಗ ಬೇಗ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಆ್ಯಂಡ್ ಆ ಗಣೇಶನ ಮೇಯ್ನಾಗಿ ತೊಗೋಬೇಕಾದ್ರೆ ಯಾವುದೇ ಒಂದು ಭಿನ್ನ ಇರಬಾರ್ದು, ನೀಟಾಗಿ ನೋಡಿಕೊಂಡು ತೊಗೋಬೇಕು. ಯಾಕಂದರೆ ಅದು ಒಳ್ಳೆಯದು ಅಲ್ಲ ನಮಗೆ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಿರೋದ್ರಿಂದ ನಾನು ನೋಡಲಿಲ್ಲ, ಅವ್ರು ಚೆಕ್ ಮಾಡಿದ್ರು ಕಂಪ್ಲೀಟಾಗಿ. ಆ್ಯಂಡ್ ಇದನ್ನು ತೊಗೊಂಡಿದ್ವಿ, ಯಾಕೋ ಕಲರ್ ಇಷ್ಟ ಆಗಲಿಲ್ಲ ಅಂತ ಮತ್ತೆ ಎಕ್ಸ್ಚೇಂಜ್ ಮಾಡಿಕೊಂಡು ಪಿಂಕ್ ಕಲರ್ ಪೀಠ ಇರೋದನ್ನು ತೊಗೊಂಡಿದ್ವಿ. ಫೈನಲಿ ಗಣೇಶ ಸೆಲೆಕ್ಟ್ ಆಯಿತು. ನಮ್ಮ ಪುಟಾಣಿ ಅಂತೂ ತುಂಬಾ ತೀಟೆ ಮಾಡ್ತಾಯಿದ್ಲು, ಅಲ್ಲಿ ಓಡೋಗ್ತಾ ಇದ್ಲು. ಅದು ದೊಡ್ಡ ಗಣೇಶ ಇಟ್ಟಿದ್ರಲ್ಲ, ಆ ಮಧ್ಯೆ ಎಲ್ಲ ಓಡೋಗ್ತಾ ಇದ್ಲು. ಅವರು ಅಕ್ಕ ಏನಾದರೂ ಅದ್ರ ಮೇಲೆ ಬಿದ್ದುಬಿಟ್ರೆ ಕಟ್ಟಾಗ್ಬಿಡುತ್ತಕ್ಕ, ಎತ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಅವಳು ತುಂಬಾ ತೀಟೆ ಮಾಡ್ತಿದ್ಲು ಅಂತ ಎತ್ಕೊಂಡಿದ್ದೆ. ಸೊ ಮನೆಗೆ ಬಂದು ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಫಸ್ಟು ಕಳಸ ಇಟ್ಟು ಕಳಸಕ್ಕೆ ಸೀರೆ ಉಡ್ಸಿದ್ವಿ ಗೌರಮ್ಮನ ಕೂರ್ಸೋದಕ್ಕೋಸ್ಕರ. ಕಳಸಕ್ಕೆ ಸ್ಯಾರಿ ಉಡ್ಸಿರೋದಾಗಿರಲಿ, ತೆಂಗಿನಕಾಯಿನ ಡೆಕೋರೇಟ್ ಮಾಡಿರೋದಾಗಲಿ, ಪ್ರತಿಯೊಂದು ನನ್ನ ಅತ್ತೆನೇ ಮಾಡಿರೋದು.
ಗೌರಿ ಗಣೇಶ ತರ್ತಿದ್ದ ಹಾಗೆಯೇ ಮನೆಯೊಳಗೆ ಬರೋದಕ್ಕಿಂತ ಮುಂಚೆ ಫಸ್ಟು ಆರತಿ ಮಾಡಿದ್ರು. ಆರತಿ ಮಾಡೋದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ನಾನು ಗೌರಿನ ಇಟ್ಕೊಂಡಿದ್ದೆ, ನಮ್ಮ ಹಸ್ಬೆಂಡ್ ಗಣೇಶನ ಇಟ್ಕೊಂಡಿದ್ರು. ಸೊ ಅದೊಂದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಮಾರ್ನಿಂಗ್ 4 ಓ ಕ್ಲಾಕಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈಗ ಬಳೆ ಹಾಕ್ತಾಯಿದ್ದೀವಿ. ಬಳೆ ಹಾಕಿದಾದಮೇಲೆ ಸೆರಗೊಂದು ಸರಿ ಮಾಡಬೇಕಿತ್ತು. ಸೊ ಈಗ ಅದನ್ನು ನಮ್ಮತ್ತೆ ಸರಿ ಮಾಡ್ತಿದ್ದಾರೆ. ಸೆರಗೊಂದಾದರೆ ಕಂಪ್ಲೀಟ್ ಆಗುತ್ತೆ. ಅಂದರೆ ಗೌರಿದು ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಕಳ್ಸೋದು ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ನಾವು ದೇವರಿಗೆ ಸರ ಹಾಕಬೇಕು. ಸರ ಹಾಕಿದ ಮೇಲೆ ನಾವು ಬಾಗ್ನಕ್ಕೆ ಏನೇನು ಇಟ್ಟಿದ್ವಿ ಅನ್ನೋದನ್ನು ತೋರಿಸ್ತೀನಿ. ಈಗ ನಾವು ದೇವರಿಗೆ ಅಲಂಕಾರ ಮಾಡ್ತಾಯಿದ್ದೀವಿ, ಹೂವೆಲ್ಲ ಇಟ್ಟು. ಹಬ್ಬಕ್ಕೆ ಹೂವು ಜಾಸ್ತಿ ಹಾಕಿದಷ್ಟು ದೇವ್ರಿಗೆ ಒಂಥರ ಕಳೆ ಜಾಸ್ತಿ ಆಗುತ್ತೆ. ಮೇಲೆ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟಿದ್ವಿ. ಬಾಗ್ನಕ್ಕೆ ಏನೇನು ಇಟ್ಟಿದ್ವಿ ಅಂದರೆ ಅಕ್ಕಿ, ಬೇಳೆ, ಬೆಲ್ಲ, 2 ಜೋಳ, ಅರ್ಶಿಣದ ಕೊಂಬು, ನಾಗರ ಸಾಮಾನು, ಆಮೇಲೆ ಸೌತೆಕಾಯಿ, ಬ್ಲೌಸ್ ಪೀಸು, 2 ತೆಂಗಿನಕಾಯಿ, ಆ್ಯಪಲ್ಲು, ಹಾಗೆ ಅರ್ಶಿನ ಕುಂಕುಮ ಪ್ಯಾಕೆಟ್ ಇಟ್ಟಿದ್ವಿ. ಎಲೆ ಅಡಿಕೆ ಕೂಡ ಇಟ್ಟಿದ್ವಿ. ಆ್ಯಂಡ್ ಇನ್ನೊಂದು ಪ್ಲೇಟಲ್ಲಿ ಅರ್ಶಿನ ಕುಂಕುಮ ಕೊಡೋದಕ್ಕೆ ಬಳೆ ಇಟ್ಕೊಂಡಿದ್ದೀವಿ. ನಮ್ಮತ್ತೆ ಇಲ್ಲಿ ರಂಗೋಲಿ ಬಿಡಿಸ್ತಾ ಇದ್ದಾರೆ. ದೇವ್ರು ಕೂರಿಸಿದ್ವಲ್ಲ, ಅದಕ್ಕೋಸ್ಕರ ರಂಗೋಲಿ ಬಿಡಿಸ್ತಾ ಇದ್ದಾರೆ. ರಂಗೋಲಿ ಹಾಕಿದಾದಮೇಲೆ ನಾವು ದೇವ್ರ ಪೂಜೆ ಮಾಡಬೇಕು. ಇವತ್ತು ಗೌರಿನ ಮಾತ್ರ ಕೂರಿಸೋದು, ನಾಳೆ ಗಣೇಶನ ಕೂರಿಸೋದು. ನಮಗೆ ಆಫೀಸ್ ಏನು ರಜೆ ಇರಲಿಲ್ಲ. ಸೊ ಪೂಜೆ ಮುಗ್ದಿದ ತಕ್ಷಣ ಆಫೀಸ್ಗೆ ಹೋಗಬೇಕಿತ್ತು. ನಾವು 9 ಓ ಕ್ಲಾಕ್ ಒಳಗಡೆ ಎಲ್ಲ ಪೂಜೆನೂ ಆಗಿ ಟಿಫನ್ ಎಲ್ಲ ಆಗೋಗಿತ್ತು. ಸೊ ನಾವು ವರ್ಕಿಗೆ ಹೋಗಿದ್ವಿ. ನಮಗೆ ಗಣೇಶ ಹಬ್ಬದ ದಿನ ಮಾತ್ರ ರಜೆ ಇದ್ದಿದ್ದು. ಸೊ ಅದಕ್ಕೆ ಪೂಜೆನ ಬೇಗ ಬೇಗ ಮಾಡ್ತಾಯಿದ್ವಿ. ಪೂಜೆ ಕಂಪ್ಲೀಟ್ ಆಗ್ತಿದ್ದಾಗೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬೇಗನೆ ಆಯಿತು. ಅಂದರೆ ಒಬ್ಬಟ್ಟೆಲ್ಲ ನಾನು ಆಫೀಸ್ಗೆ ಹೋದ್ಮೇಲೆ ನಮ್ಮ ಅತ್ತೆ ಮಾಡಿದರು. ಸೊ ಅದೊಂದು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಥರ ತಿಂಡಿ ಮಾಡಿದ್ವಲ್ಲ, ಸೊ ತಿಂಡಿ ಎಲ್ಲ ಏನೂ ಮಾಡಿರಲಿಲ್ಲ, ಕಡುಬು ಮಾತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಸೊ ಇವಾಗ ಎಲ್ಲನೂ ಆಗಿದೆ. ಈಗ ದೀಪ ಒಂದು ಹಚ್ಚಬೇಕು. ಸೊ ನೋಡಿ, ಈ ಥರ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿದ್ದಾರೆ ನಮ್ಮತ್ತೆ. ಫಸ್ಟು ದೇವ್ರ ಮನೆಯಲ್ಲಿ ಮನೆ ದೇವ್ರಿಗೆ ಪೂಜೆ ಆದಮೇಲೆ ಗೌರಿ ಪೂಜೆ ಮಾಡ್ತೀವಿ. ಸೊ ಮನೆ ದೇವರಿಗೆ ಈಗ ನಮ್ಮತ್ತೆ ದೀಪ ಹಚ್ಚುತ್ತಾ ಇದ್ದಾರೆ. ದೇವ್ರ ಮನೇಲಿ ದೀಪ ಹಚ್ಚಿದಾಗಿದೆ. ಈಗ ಗೌರಿ ಮುಂದೆ ದೀಪ ಹಚ್ಚಬೇಕು. ಫಸ್ಟು ಗಂಗೆ ಪೂಜೆ ಮಾಡಿದ್ಮೇಲೆ ದೀಪ ಹಚ್ಚಿರೋದು. ಗಂಗೆ ಪೂಜೆ ಮಾಡಬೇಕಾದ್ರೆ ವಿಡಿಯೋ ಮಾಡೋದೇ ಮರ್ತುಬಿಟ್ಟಿದ್ದೆ. ಹಾಗೆ ಗಣೇಶನ ಕೂರಿಸ್ಬೇಕಾದ್ರೂ ಅಷ್ಟೇ, ಗಣೇಶನ ಕೂರಿಸಿ ಪೂಜೆ ಆದಮೇಲೆ ನೆನ್ಪು ಬಂತು, ಅಯ್ಯೋ ನಾನು ವಿಡಿಯೋನೇ ಮಾಡಲಿಲ್ವಲ್ಲ ಅಂತ ಅನ್ನಿಸ್ತು. ಫಸ್ಟು ಗಂಗೆ ಪೂಜೆ ಮಾಡಾದ್ಮೇಲೆ ಗೌರಿ ಪೂಜೆ ಸ್ಟಾರ್ಟ್ ಮಾಡಿದ್ದು. ನೋಡಿ ಗೈಸ್, ಇದು ನಮ್ಮ ಮನೆಯಲ್ಲಿ ಈ ಥರ ಪೂಜೆ ಮಾಡಿರೋದು. ನಾವು ತುಂಬಾ ಗ್ರ್ಯಾಂಡಾಗಿ ಏನು ಮಾಡೋದಕ್ಕೆ ಹೋಗಲಿಲ್ಲ. ನಾವಿರೋದೇ 4 ಜನ, ನನ್ನ ಮಗಳು, ನಮ್ಮ ಅತ್ತೆ, ನಾನು, ನಮ್ಮ ಹಸ್ಬೆಂಡ್ ಇರೋದು. ಸೊ ಅದಕ್ಕೆ ನಾವು ಸಿಂಪಲ್ಲಾಗಿ ಮಾಡಿದ್ವಿ. ಆ್ಯಂಡ್ ಇವಾಗ ನಾವಿರೋ ಏರಿಯಾದಲ್ಲಿ ನಮ್ಗೆ ಯಾರೂ ಪರಿಚಯ ಇಲ್ಲ. ನಾವಿರೋ ಓನರ್ ಆಂಟಿಯವರು ಆ್ಯಂಡ್ ಕೆಳಗಡೆ ಮನೆಯವರೊಬ್ಬರು ಬಿಟ್ಟರೆ ಇನ್ಯಾರೂ ಇಲ್ಲಿ ಪರಿಚಯ ಇಲ್ಲ. ಸೊ ಇದಿಷ್ಟು ಗೌರಿ ಹಬ್ಬದ್ದು. ಈಗ ನಾನು ನೆಕ್ಸ್ಟ್ ತೋರಿಸ್ತಾ ಇರೋದು ಗಣೇಶ ಹಬ್ಬದ್ದು. ನಾನು ಹೇಳ್ದಾಗೇ ನಾನು ವಿಡಿಯೋ ಮಾಡೋದೇ ಮರ್ತುಬಿಟ್ಟಿದ್ದೆ. ಆಮೇಲೆ ನೆನ್ಪು ಬಂತು, ಗಣೇಶನೆಲ್ಲ ಕೂರ್ಸಾದ್ಮೇಲೆ ನೆನ್ಪು ಬಂತು, ಅಯ್ಯೋ ವಿಡಿಯೋನೇ ಮಾಡಲಿಲ್ವಲ್ಲ ಅಂತ. ಇದು ಗಣೇಶ ಹಬ್ಬದ ದಿನ ನಾವು ಪೂಜೆ ಮಾಡಿರೋದು.
ಅಂದರೆ ದೇವರಿಗೆಲ್ಲ ಅಲಂಕಾರ ಮಾಡಿಬಿಟ್ಟಿದ್ರು ಆಗಲೇ, ಹೂವು, ಗರಿಕೆ ಹುಲ್ಲು ಪ್ರತಿಯೊಂದು ಇಟ್ಬಿಟ್ಟಿದ್ರು. ಆಮೇಲೆ ನೆನ್ಪು ಬಂತು, ಅಂದರೆ ನಾಗರ ಪೂಜೆ ಬೇರೆ ಮಾಡಬೇಕಿತ್ತು, ಫುಲ್ ಟೈಮ್ ಆಗಿಬಿಟ್ಟಿತ್ತು. ಸೊ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಕೆಲಸದ ಮೇಲೆ ಇದು ಮಾಡಿಬಿಟ್ವಿ, ನಾವು ವಿಡಿಯೋ ಮಾಡೋದೇ ಮರ್ತುಬಿಟ್ಟಿದ್ದೆ. ಈಗ ನಮ್ಮ ಅತ್ತೆ ಆರತಿ ಮಾಡ್ತಿದ್ದಾರೆ. ನಮ್ಮ ಹಸ್ಬೆಂಡು ಹಾಗೆ ನನ್ನ ಮಗಳು ಇನ್ನೂ ಮಲಗಿದ್ರು. ನಾವು ಪೂಜೆ ಮಾಡ್ತಾಯಿದ್ರು ಅವ್ರು ಇನ್ನೂ ಮಲಗಿದ್ರು. ಅವ್ರು ಎದ್ದೊಳೋಷ್ಟೊತ್ತಿಗೆ ಲೇಟ್ ಆಗೋಗಿತ್ತು, ಅರೌಂಡ್ 9 ಓ ಕ್ಲಾಕ್ ಏನೋ ಆಗಿತ್ತು. ಅವ್ರು ಎದ್ಮೇಲೆ ಅವರೆಲ್ಲ ಫ್ರೆಶ್ ಅಪ್ ಆದಮೇಲೆ ಹೋಗಿ ಈಗ ನಾಗರ ಪೂಜೆ ಮಾಡ್ತಾಯಿದ್ವಿ. ಇದು ನಮ್ಮ ಮನೆ ಹತ್ರನೇ ಹುತ್ತ ಇತ್ತು, ಅಲ್ಲೋಗಿ ಹುತ್ತದ ಹತ್ರ ಪೂಜೆ ಮಾಡ್ತಾಯಿದ್ದೀವಿ. ನಾಗರ ಪೂಜೆ ಆದಮೇಲೆ ನಾವು ಟಿಫನ್ ಮಾಡೋದು. ಈಗ ಅಂತ ಅಲ್ಲ, ಮದುವೆಗಿಂತ ಮುಂಚೆನೂ ಅಷ್ಟೇ. ಫಸ್ಟು ನಾವು ನಾಗರ ಪೂಜೆ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾವು ಹಬ್ಬದ ಊಟ ಏನೋ ಅದನ್ನು ಮಾಡ್ತಾಯಿದ್ವಿ. ಈವನ್ ನೀರು ಕೂಡ ಕುಡಿತಾ ಇರಲಿಲ್ಲ. ಟೀ ಕಾಫಿ ಆಗಲಿ ಅಥವಾ ತಲೆ ಬಾಚೋದಾಗಲಿ ಸ್ಲಿಪ್ಪರ್ಸ್ ವೇರ್ ಮಾಡೋದಾಗಲಿ ಇದೆಲ್ಲ ಮಾಡ್ತಾ ಇರಲಿಲ್ಲ. ಪೂಜೆ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಊಟ ಮಾಡೋದಾಗಲಿ ತಲೆ ಬಾಚೋದಾಗಲಿ ಮಾಡ್ತಾಯಿದ್ದಿದ್ದು. ಅಂದರೆ ನಾಗರ ಪೂಜೆ ಮಾತ್ರ ಕಟ್ಟುನಿಟ್ಟಾಗೆ ಮಾಡಬೇಕು, ತುಂಬ ಸ್ಟ್ರಿಕ್ಟಾಗಿ ಮಾಡಬೇಕು. ಫಸ್ಟು ನಾವು ಅಶ್ವತ್ಥ ಕಟ್ಟೆಗೆ ಹೋಗ್ತಾಯಿದ್ವಿ. ಈಗ ಹುತ್ತ ಇರೋದ್ರಿಂದ ಹುತ್ತದ ಹತ್ರ ಮಾಡ್ತಿರೋದು. ಅಶ್ವತ್ಥ ಕಟ್ಟೆ ಇದ್ದರೆ ಅಶ್ವತ್ಥ ಕಟ್ಟೆಗೆ, ಇಲ್ಲಾಂದರೆ ಹುತ್ತ ಇದ್ದರೆ ಹುತ್ತಾಗೆ. ಫಸ್ಟು ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ಆಮೇಲೆ ಗೆಜ್ಜೆ ಬತ್ತಿ ಹಾಕಿ ಪೂಜೆ ಮಾಡಿ ಆಮೇಲೆ ಹಾಲು ತುಪ್ಪ ತಂದಿರ್ತೀವಲ್ಲ ಅದನ್ನು ಹಾಕೋದು. ಕಾಯೆಲ್ಲ ಒಡೆದು ನಾವೇನು ಹಣ್ಣು ತಂದಿರ್ತೀವಿ ಅದನ್ನು ಕಟ್ ಮಾಡಿಟ್ಟು ಎಳ್ಳುಂಡೆನೂ ಸಹ ಇಟ್ಟು ಪೂಜೆ ಮಾಡಿದಾಗಿದೆ.
ಹಾವು ಹಾವು ಹೊರಗಡೆ ಐತೆ. ಏ ಹಂಗೆಲ್ಲ ಅನ್ಬಾರ್ದು. ಹೊರಗಡೆ ಐತೆ, ಮಲ್ಕೊಂಡೈತೆ. ಬಾ ಇಲ್ಲಿ, ಕಾರ್ಗಳು ಬರ್ತಾವ ಇಲ್ಲಿ. ಹಾಕ್ಬಾರ್ದು.
ಹುತ್ತದ ಹತ್ರ ಪೂಜೆ ಮುಗೀತು. ನಾವು ಗಣೇಶನ 3 ದಿನ ಇಡೋದಿಲ್ಲ, ಮಾರ್ನಿಂಗ್ ಇಟ್ಟು ಈವ್ನಿಂಗ್ ತೆಗೆದು ಬಿಡ್ತೀವಿ. ನೈಟ್ ಅರೌಂಡ್ 9:30 ಆಗಿತ್ತು. ದೇವ್ರ ಪೂಜೆ ಮಾಡಿ ದೇವ್ರನ್ನ ಕದಲಿಸಿ ಈಗ ಆಚೆ ತೊಗೊಂಬಂದಿದ್ದೀವಿ. ನಾವು ಕೆರೆಯಲ್ಲಿ ಮುಳುಗಿಸ್ಲಿಲ್ಲ ದೇವ್ರನ್ನ, ನಮ್ಮನೆ ಟಬ್ಬಲ್ಲೇ ನಾವು ಗಣೇಶನ ನೀರಲ್ಲಿ ಮುಳುಗಿಸಿ ಬೆಳಗ್ಗೆ ಅಷ್ಟರಲ್ಲಿ ಅದು ಫುಲ್ಲು ಕರಗ್ಬಿಟ್ಟಿರುತ್ತೆ. ನಾವು ಗಿಡಕ್ಕೆ ಹಾಕಿದ್ದೀವಿ. ಲಾಸ್ಟ್ ಟೈಮು ನಾವು ಹಾಗೆ ಮಾಡಿದ್ದಿದ್ದು. ಈಗ ಬಕೆಟ್ಗೆ ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ. ಫಸ್ಟ್ ಅರ್ಶಿನ ಕುಂಕುಮ ಇಟ್ಟಾದಮೇಲೆ ನೀರೊಳಗಡೆ ಕೂಡ ಅರ್ಶಿನ ಕುಂಕುಮ ಹಾಕಿ ಒಂದೆರಡು ಅಕ್ಷತೆ ಕಾಳು ಹೂವು ಹಾಕಿ ಫಸ್ಟು ಬಕೆಟಿಗೆಲ್ಲ ನೀಟಾಗಿ ಪೂಜೆ ಮಾಡಬೇಕು. ಗಂಗೆ ಪೂಜೆ ಮಾಡಿ ಆಮೇಲೆ ಗಣೇಶ ಗೌರಿಗೆ ಪೂಜೆ ಮಾಡಿದ್ರು. ನಾನು ನಮ್ಮ ಹಸ್ಬೆಂಡ್ ಕೂಡ ಪೂಜೆ ಮಾಡಿದ್ವಿ. ನಾನು ಕೂಡ ಅರ್ಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿದೆ. ಈಗ ಅಂದರೆ ದೇವ್ರನ್ನ ಕೂರಿಸ್ಬೇಕಾದ್ರೆ ತುಂಬಾ ಖುಷಿ ಇರುತ್ತೆ, ಆದರೆ ಕಳಿಸ್ಕೊಡ್ಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ. ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಚೆನ್ನಾಗಿರುತ್ತೆ, ಬಟ್ ದೇವ್ರನ್ನ ಕಳಿಸ್ಕೊಡ್ಬೇಕಾದ್ರೆ ಸ್ವಲ್ಪ ಬೇಜಾರು ಆಗೇ ಆಗುತ್ತೆ.
ಬಾ ತಗೋ, ಬಾ, ತಗೋ. ಹೂವು ತೆಗೆದು ಬಿಡೋಣ ಸ್ವಲ್ಪ.
ಗಣೇಶನ ನೀರಲ್ಲಿ ಬಿಟ್ಟಿದ್ದು ಆಗಿದೆ. ಈಗ ಸಂಡೇ ನಮ್ಮ ಅತ್ತಿಗೆಯವ್ರು ಬಂದಿದ್ದರು. ಅವರು ರಾಖಿ ಹಬ್ಬದ ದಿನ ನಂದುಗೆ ರಾಖಿ ಕಟ್ಟೋದಕ್ಕಾಗಿರಲಿಲ್ಲ ಅಂತ ಹೇಳಿ ನಾವು ಅರ್ಶಿನ ಕುಂಕುಮಕ್ಕೆ ಕರೆದಿದ್ವಿ. ಹಾಗೆ ಅವರು ರಾಖಿ ಕಟ್ತಾ ಇದ್ದಾರೆ. ಅಕ್ಕ ಎಷ್ಟು ಚೆನ್ನಾಗಿರೋ ರಾಖಿ ತಂದಿದ್ರು ಅಂದರೆ, ಒಂದು ರುದ್ರಾಕ್ಷಿ ಇದೆ, ರುದ್ರಾಕ್ಷಿ ಜೊತೆಗೆ ಎರಡು ಬೆಳ್ಳಿದು ಗುಂಡುಗಳಿತ್ತು, ಹಾಗೆ ಎರಡು ಹವಳ ಇತ್ತು ಅದರಲ್ಲಿ. ಅಂದರೆ ಇವನಿಗೆ ತುಂಬ ಸಿಟ್ಟು ಜಾಸ್ತಿ ಅಲ್ವಾ, ಸಿಟ್ಟು ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ದೀನಿ ಅದನ್ನು ಕಟ್ಟಿರೋದ್ರಿಂದ. ಫಸ್ಟು ಆರತಿ ಮಾಡಿ ಸ್ವೀಟ್ ತಿನ್ನಿಸಿ ಅಕ್ಷತೆನ ಇಟ್ಟು ಈಗ ರಾಖಿ ಕಟ್ಟುತ್ತಾ ಇದ್ದಾರೆ. ಈಗ ನಂದು ಅಕ್ಕನ ಹತ್ರ ಆಶೀರ್ವಾದ ತಗೋತಾ ಇದ್ದಾನೆ. ಅಕ್ಕಂಗೂ ನಂದುಗೂ 3-3 ಇಯರ್ಸ್ ಡಿಫ್ರೆನ್ಸ್ ಇರೋದು. ಹಾಗೆ ಅವರು ಟಿಫನ್ ಬಾಕ್ಸ್ನ ಗಿಫ್ಟ್ ಮಾಡಿದರು ರಕ್ಷಾಬಂಧನ್ಗೆ. ನಾನು ಫಸ್ಟು ಕೈ ತುಂಬ 3 ಸಲ ಅರ್ಶಿನ ಕೊಟ್ಟು, ಆಮೇಲೆ ಅರ್ಶಿನ ಕುಂಕುಮ ಕೊಟ್ಟು, ನಾವೇನು ಬಾಗ್ನ ತೆಗ್ದಿಟ್ಟಿದ್ವಿ ಅಕ್ಕಂಗೆ ಅದನ್ನು ಕೊಡ್ತಾಯಿದ್ದೀನಿ. ಈಗ 4:30 ಆಗೋದ್ರೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಬೇಗನೆ ಅರ್ಶಿನ ಕುಂಕುಮ ಕೊಟ್ವಿ. ಅಕ್ಕ ಬರೋಷ್ಟೊತ್ತಿಗೆ ಅರೌಂಡ್ 3:30 ಆಗಿತ್ತು. ಫಸ್ಟು ನಂದುಗೆ ರಾಖಿ ಕಟ್ಟಿದಾದಮೇಲೆ ಅರ್ಶಿನ ಕುಂಕುಮ ಕೊಟ್ಟಿದ್ದು. ಅರ್ಶಿನ ಕುಂಕುಮ ತೊಗೊಂಡಿದ್ದಾದಮೇಲೆ ಅತ್ತೆಗೆ, ಮಾವನಿಗೆ ಹಾಗೆ ಮಂಜು ಅಣ್ಣನ ಹತ್ರ ಆಶೀರ್ವಾದ ತೊಗೊಂಡ್ರು ಅಕ್ಕ. ಅದಾದಮೇಲೆ ಅಕ್ಕ ನನಗೆ ಅರ್ಶಿನ ಕುಂಕುಮ ಕೊಟ್ಟರು. ಅಕ್ಕ ನನಗೆ ಡ್ರೆಸ್ ಕೂಡ ತಂದಿದ್ದರು.
ನೀನು ಹಂಗೆ ಮಾಡಬೇಕು ದೊಡ್ಡವಳಾದ್ಮೇಲೆ.
ಬಿಕುಮಾನ.
ನಮ್ಮ ಮನೆಯ ಪುಟಾಣಿಗೂ ಕೂಡ ಅಕ್ಕ ಅರಿಶಿನ ಕುಂಕುಮ ಇಟ್ಟು ಆರತಿ ಮಾಡಿ ಅವಳಿಗೆ ಕೂಡ ಡ್ರೆಸ್ ತಂದಿದ್ರು, ಅದನ್ನು ಕೊಟ್ಟರು ಅವಳಿಗೆ. ಈಗ ನಮ್ಮ ಅತ್ತೆಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ನಮ್ಮ ಏರಿಯಾ ಗಣೇಶ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ನೋಡಿ, ಲೈಟಿಂಗ್ಸ್ ಅಂತೂ ಕಣ್ಣಿಗೆ ಕುಕ್ಕೋ ಥರ ಇತ್ತು ಗೈಸ್. ನೈಟ್ ಅಂತೂ ಈ ಲೈಟಿಂಗ್ಸ್ ಆನ್ ಮಾಡಿದಾಗ ಎಲ್ಲೋ ಹೋಗ್ತಿದ್ದೀವಿ ಅನ್ನೋ ಫೀಲ್ ಆಗ್ತಿತ್ತು, ಸಖತ್ತಾಗಿತ್ತು.
ಮೊಬೈಲ್ ಏನಪ್ಪ ಇಟ್ಕೊಂಡು.
ಬನ್ನಿ, ಗಣೇಶ ಎಲ್ಲಿ ಕೂರಿಸಿದ್ದಾರೆ ಅಂತ ತೋರಿಸ್ತೀವಿ. ನಮ್ಮ ಮನೆಯಿಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ಒಂದು 3-4 ಹೆಜ್ಜೆ ನಾವು ಗಾಡೀಲೇ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಸ್ಕೊಂಡು ಈಗ ಬರಬೇಕಾದ್ರೆ ನಾನು ವಿಡಿಯೋ ಮಾಡಿರೋದು. ಸೊ ನಾವು ಇಳಿದ್ಬಿಟ್ಟು ಏನು ಹೋಗಲಿಲ್ಲ ಗಣೇಶನ ಹತ್ರ. ಸೊ ದೂರದಿಂದನೇ ವಿಡಿಯೋ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ದೂರದಿಂದನೇ ಹೇಗೆ ಕೂರಿಸಿದ್ರು ಅಂತ. ಈಗ ಅಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು. ಇದರಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಇದು ನೆಕ್ಸ್ಟ್ ಡೇ ಗಣೇಶನ ಕರ್ಕೊಂಡು ಹೋಗ್ಬೇಕಾದ್ರೆ ವಿಡಿಯೋ ಮಾಡಿದ್ದೀನಿ ನೋಡಿ, ಇದೇನೆ. ತುಂಬ
ಒಂದಿನ ಒಂದ್ ಆಂಟಿ ಬಂದ್ಬಿಟ್ಟು ನನ್ನ ಮಗಳನ್ನ ಮದ್ವೆ ಆಗು ಅಂದ್ಲು. ಹುಡುಗಿ ಹೆಸರು ಪದ್ಮ ಅಂತ. ಅವಾಗ ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು? ಪಕ್ಕದ ಮನೆ ಪದ್ಮನಿಗೆ ಜೋಡಿ ಆಗಲ್ವಾ?
ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.